Hi friends, welcome to my channel. ಇವತ್ತು ಬಂದು ಗುರುವಾರ, ಇನ್ನು ಬೆಳಗ್ಗೆ 7:30 ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಬಾವುಟಗಳೆಲ್ಲ ಇದ್ದು ಮನೆಯಲ್ಲಿ. ಅಂದರೆ ಮುಂಚೆ ಅಂಗಡಿ ಇತ್ತಲ್ವ, ಅಂಗಡಿಯಲ್ಲಿ ತರಿಸಿದ್ದೆ ನಾನು ಫಸ್ಟಿಗೆ. ಇನ್ನು ಹಂಗೆ ಇಟ್ಟಿದ್ದೆ, ಎಲ್ಲ ಕೂಡ ಕವರ್ಗೆ ಹಾಕಿ ಇಟ್ಟಿದ್ದೆ. ಸುಮ್ಮನೆ ಇಟ್ಟರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ನಾಳೆ ಇಂಡಿಪೆಂಡೆನ್ಸ್ ಡೇ ಇದೆ ಅಲ್ವಾ, ಶುಕ್ರವಾರ, ಅದಕ್ಕೋಸ್ಕರ ಅಂಗನವಾಡಿ ಮಕ್ಕಳಿಗಾದರೂ ಕೊಟ್ಟು ಕಳ್ಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದಕ್ಕೆ ಎಲ್ಲ ಎಷ್ಟಿದಾವಷ್ಟು ಸ್ವಲ್ಪ ಇಟ್ಕೊಂಬಿಟ್ಟು, ಮಕ್ಕಳೇನು ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ಗೊತ್ತು, ಅದ್ರ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಕೌಂಟಿಂಗ್ ಮಾಡಿ ಈ ಥರ ಎಲ್ಲ ರಬ್ಬರ್ ಹಾಕಿ ಎತ್ತಿಟ್ಟಿದ್ದೆ. ಇನ್ನು ಹೆಲ್ಪರ್ ಅಕ್ಕ ಬರುತ್ತಲ್ಲ ಕರ್ಕೊಂಡು ಹೋಗೋದಕ್ಕೆ ಗುಂಡನ್ನ, ಹಂಗೆ ಕಳ್ಸೋಣ ಅವ್ರ ಜೊತೆಗೆ ಅಂತ ಹೇಳಿ. ಮುಂಚೆ ಅಂಗಡಿ ಇರೋದ್ರಿಂದ ನನಗೆ ಈ ಥರ ತಂದಿಟ್ಕೊಂಡ್ರೆ ಇನ್ನು ಮಸ್ತ್ ರಿಬ್ಬೆನ್ನುಗಳು ಅವೆಲ್ಲ ಕೂಡ ತಂದಿಟ್ಕೊತಾ ಇದ್ದೆ. ಇನ್ನು ಅವೆಲ್ಲ ಖಾಲಿಯಾಗಿದ್ವು. ಇನ್ನು ಇಷ್ಟು ಮಾತ್ರ ಬಾವುಟ ಸ್ವಲ್ಪನೇ ಇದ್ದಿದ್ದು, ಅವನ್ನು ಕೂಡ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಇನ್ನು ಎತ್ತಿಟ್ಟೆ. ಎತ್ತಿಟ್ಟ ತಕ್ಷಣ ಇನ್ನು ಟೀ ಮಾಡಿ ಮತ್ತು ಅಡುಗೆ ಕೂಡ ಸ್ಟಾರ್ಟ್ ಮಾಡಿದ್ದೆ. ಅಡುಗೆ ಬಂದು ಇವತ್ತು ಮುದ್ದೆ ಮಾಡಿ ಗೊಜ್ಜು ಮಾಡೋಣ ಅಂತೇಳಿ, ಅಂದರೆ ಬದನೆಕಾಯಿ, ಟೊಮಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಸುಟ್ಬಿಟ್ಟು ಕಿವುಚೋಣ ಅಂತ ಹೇಳಿ ಎಲ್ಲ ಕೂಡ ರೆಡಿ ಮಾಡಿಕೊಂಡು ಈ ಕಡೆ ಅಕ್ಕಿ ಕೂಡ ನೆನೆಸಿಟ್ಟಿದ್ದೆ ಮುದ್ದೆಗೆ. ಇನ್ನು ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದರು, ಇನ್ನು ಚಿಕ್ಕಪ್ಪ ನಾನು ಇಬ್ಬರೇ ಇದ್ದಿದ್ದು, ಅದಕ್ಕೆ ಗುಂಡ ಮೂರು ಜನನೇ ಇದ್ದಿದ್ದು. ಅದಕ್ಕೋಸ್ಕರ ಚಿಕ್ಕಪ್ಪನಿಗಂತೂ ಕಂಪಲ್ಸರಿ ಮುದ್ದೆ ಬೇಕು. ಇನ್ನು ಚಿಕ್ಕಮ್ಮ ನೈಟ್ ಸ್ವಲ್ಪ ಅನ್ನ ಇದ್ದಿದ್ದರೆ ಅದನ್ನೇ ತೊಗೊಂಡು ಕೆಲ್ಸಕ್ಕೆ ಹೋಗಿದ್ದರು. ಸರಿ ಬಿಡಂತ ಹೇಳಿಬಿಟ್ಟು ಇನ್ನು ನಾನು ಮುದ್ದೆ ಮಾಡಿಕೊಂಡು ಗೊಜ್ಜು ಮಾಡಿ ಕೊಟ್ಟೆ ಚಿಕ್ಕಪ್ಪನಿಗೆ. ಇನ್ನು ಕೆಲಸ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇತ್ತು ಇವತ್ತು. ನಾವು ಬಂದು ಶುಕ್ರವಾರ ಊರಿಗೆ ಹೋಗೋಣ ಅಂತ ಹೇಳಿ ಇನ್ನು ಪ್ಯಾಕಿಂಗ್ ಕೂಡ ಶುರು ಮಾಡಬೇಕಿತ್ತು. ಇನ್ನು ಶನಿವಾರ ನಮ್ಮ ಯೋಶಿತದ ಬರ್ಡೇ ಇದೆ, ಅದಕ್ಕೋಸ್ಕರ ಹೋಗ್ಬೇಕಂತ ಹೇಳಿ ಇನ್ನು ಬಟ್ಟೆ ಎಲ್ಲ ಜೋಡಿಸ್ಕೊಳೋದು ಕೂಡ ಕೆಲಸ ಇತ್ತು. ಇನ್ನು ರಾಶಿ ಬಟ್ಟೆ ಇದ್ದು ಫ್ರೆಂಡ್ಸ್, ಎಷ್ಟೊಂದು ಬಟ್ಟೆ ಇದ್ದು ಅಂದರೆ ಇನ್ನು ಒಂದೆರಡು ದಿನದಿಂದ ಬಟ್ಟೆನೇ ಒಗ್ದಿರಲಿಲ್ಲ. ಇನ್ನು ಮನೆ ಕೆಲಸ ಎಲ್ಲ ಇಟ್ಕೊಂಡಿದ್ರಲ್ವ, ಅದಕ್ಕೋಸ್ಕರ ಎಲ್ಲ ಪೆಂಡಿಂಗ್ ಇದ್ವು. ಅದಕ್ಕೆ ನಮ್ಮ ಬಟ್ಟೆ ಮತ್ತು ನನ್ನ ತಮ್ಮನ ಬಟ್ಟೆ ಮಾತ್ರ ಒಗಿತಾ ಇದ್ದೀನಿ ಇವಾಗ. ಇನ್ನು ಚಿಕ್ಕಮ್ಮಂದು ಚಿಕ್ಕಪ್ಪಂದೆಲ್ಲ ಕೂಡ ಹಾಗೆ ಎತ್ತಿಟ್ಟಿದ್ದೆ. ಚಿಕ್ಕಮ್ಮ ನಾನು ಬಂದು ಒಕ್ಕೊತೀನಿ ನಾಳೆಗಿನ, ನೀನು ಸ್ವಲ್ಪ ಸ್ವಲ್ಪ ಒಗಿ ಅಂತ ಹೇಳ್ಬಿಟ್ಟು. ಇನ್ನು ಪಾತ್ರೆ ಕೂಡ ಊಟ ಎಲ್ಲ ಆಯಿತು, ಚಿಕ್ಕಮ್ಮನ ಕೂಡ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ಇನ್ನು ಪಾತ್ರೆ ಕೂಡ ಎಲ್ಲ ಒಂದು ಹತ್ರ ಇಟ್ಟಿದ್ದೆ. ನೋಡ್ತಾ ಇರ್ಬೋದು, ಪಾತ್ರೆ, ಬಟ್ಟೆ, ಇನ್ನು ಕಸ, ತುಂಬ ಕೆಲಸ ಇತ್ತು. ಆದ್ರೂ ಫುಲ್ ಆ್ಯಕ್ಟಿವಾಗೇ ಕೆಲಸ ಮಾಡಿಕೊಂಡೆ. ಅಯ್ಯೋ ಇಷ್ಟೊಂದು ಕೆಲಸ ಐತೆ ಹೆಂಗಪ್ಪ ಮಾಡೋದಂತ ನಾನು ಇದು ಮಾಡ್ಕೊಳ್ಳಿಲ್ಲ. ಎಷ್ಟು ಬೇಗ ಬೇಗ ಕೆಲಸ ಮಾಡ್ಕೊತೀವೋ ಆ್ಯಕ್ಟಿವಾಗಿ ಅಷ್ಟೇ ನಮಗೆ ಬೇಗನೆ ಕೆಲಸ ಆಗುತ್ತೆ, ನಮಗೆ ಒಂದು ಸ್ವಲ್ಪ ಟೈಮ್ ಕೂಡ ಸಿಗುತ್ತೆ. ಆ ಕೆಲಸ ನೋಡಿಕೊಂಡೇ ಒಂದೊಂದು ಸತಿ ಇದ್ಬಿಡೋಣ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಹಾಗೇನೆ ಕೆಲಸ ಜಾಸ್ತಿ ಇದ್ದಾಗ ಬೇಗ ಬೇಗ ಕೆಲಸಗಳನ್ನೇ ಸಾಗೋದಿಲ್ಲ. ಅಯ್ಯೋ ಇಷ್ಟೊಂದಿದೆ, ಅಂದರೆ ಯಾವಾಗ ಮಾಡ್ಕೊಳೋಣ, ಎಲ್ಲಾದರೂ ಇರಲಿ ಬಿಡು ಆಮೇಲೆ ಮಾಡೋಣ ಅನ್ನೋಷ್ಟು ಒಂಥರ ಅನಿಸ್ಬಿಡುತ್ತೆ. ನಮ್ಮ ಕಣ್ಮುಂದೆ ಕೆಲಸ ಕಂಡಾಗ ಅದನ್ನು ಬೇಗ ಮಾಡಿ ಮುಗಿಸ್ಬಿಟ್ರಂತೂ ಆವಾಗ ನಮಗೇನೆ ಸ್ವಲ್ಪ ಇದಾಗುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಇನ್ನು ಫಸ್ಟು ಪಾತ್ರೆ ಗೀತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಬಟ್ಟೆ ಒಗೆಯೋಕೆ ಕೂತ್ಕೊಂಡೆ. ಫಸ್ಟು ನಮ್ಮ ಗುಂಡನ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇವಾಗ ಒಣಗಾಕ್ತಾಯಿದ್ದೀನಿ. ಇನ್ನು ಮೋಡ ಅಂದರೆ ಸಖತ್ತು ಮೋಡ ಆಗಿತ್ತು ಫ್ರೆಂಡ್ಸ್, ಯಾವಾಗ ಮಳೆ ಬರುತ್ತೆ ಅನ್ನೋದು ಕೂಡ ಗೊತ್ತಿರಲಿಲ್ಲ, ಅಷ್ಟು ಮೋಡ ಆಗಿತ್ತು.
ಇನ್ನು ಫೈನಲಿ ಬಟ್ಟೆ ಎಲ್ಲ ಆದವು. ಬಟ್ಟೆ ಎಲ್ಲ ಆಗಿ ಆಗಲೇ ಸ್ವಲ್ಪ ಸ್ವಲ್ಪ ಗಾಳಿಗೆಲ್ಲ ಒಣಗಿದ್ವು. ನೋಡ್ತಾ ಇರ್ಬೋದು ಮತ್ತೆ ಮೋಡ ಸ್ಟಾರ್ಟ್ ಆಯಿತು. ಎಷ್ಟು ಮೋಡ ಆಗಿತ್ತಂದರೆ ಇನ್ನೇನು ಬಂದೇ ಬಿಡುತ್ತಪ್ಪ ಮಳೆ, ಹೆಂಗಪ್ಪ ಮಾಡೋದು ಅನ್ನಿಸ್ತಾ ಇತ್ತು, ಅಷ್ಟು ಮಳೆ. ಇನ್ನು ಗಾಳಿ ಕೂಡ ಇಲ್ಲ, ಲೈಟಾಗಿ ಗಾಳಿ ಬೀಸ್ತಾ ಇತ್ತು. ತೀರಾ ಗಾಳಿಗಾದರೆ ಹಾರ್ಕೊಳ್ತವೆ ಅಂದ್ಕೊಂಡ್ರೆ ಇನ್ನು ಗಾಳಿ ಕೂಡ ಇರಲಿಲ್ಲ. ಸರಿ ನೋಡೋಣ, ಅಟ್ಲೀಸ್ಟ್ ಮಳೆ ಬಂದ ತಕ್ಷಣವೇ ಬಟ್ಟೆ ಎಲ್ಲ ಎತ್ಕೊಂಡ್ಬಿಡೋಣ, ಅಲ್ಲಿವರೆಗೂ ಅಲ್ಲೇ ಇರಲಿ ಅಂತ ಹೇಳಿಬಿಟ್ಟು ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಬಟ್ಟೆ ಎಲ್ಲ ಅಲ್ಲೇ ಊರಲ್ಲೇ ಬಿಟ್ಟು ಬಂದಿದ್ದೆ, ಇರಲಿ ಒಂದೆರಡು ಜೊತೆ ಅಂತ ಹೇಳ್ಬಿಟ್ಟು ಇವಾಗ ಏನೇನು ಬೇಕೋ ಅದೆಲ್ಲ ತೊಗೊತಾ ಇದ್ದೀನಿ. ಇನ್ನು ಹೋಗೋದು ಹೋಗ್ತಾ ಇದ್ದೀವಿ. ನಮ್ಮ ಗುಂಡೊಂದು ಹಂಗೆ ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀನಿ. ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ಅವೆಲ್ಲ ಕೂಡ ನನ್ನವು, ನಮ್ಮ ಮನೆಯವ್ರು ನಾವೆಲ್ಲ ಸ್ವಲ್ಪ ಜೋಡಿಸ್ಕೊಂಡೆ. ಇನ್ನು ಅವನು ಬಂದು ಬರ್ತ್ ಸರ್ಟಿಫಿಕೇಟ್ ಎಲ್ಲ ಇದ್ವಲ್ವ, ಅದು ಕಂಪಲ್ಸರಿ ಬೇಕೇ ಬೇಕು. ಫಸ್ಟ್ ಟೈಮು ನಾವು ಇದು ಆಧಾರ್ ಕಾರ್ಡ್ ಮಾಡಿಸ್ತಿದ್ದೀವಿ ಮಕ್ಕಳದ್ದು ಅಂತಂದರೆ ಅದಕ್ಕೆ ಫಸ್ಟ್ ಅದನ್ನು ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಅಷ್ಟರಲ್ಲಿ ಮಳೆ ಬಂದೇ ಬಿಡ್ತು. ಇನ್ನು ಆ ಕಡೆ ಈ ಕಡೆ ನೋಡೋಂಗಿಲ್ಲ, ಫುಲ್ಲು ಜೋರಾಗಿ ಬಂದೇ ಬಿಡ್ತು. ಇನ್ನು ಅದಕ್ಕೆ ಬೇಗ ಹೋಗಿ ಹೋಗಿ ಬಟ್ಟೆ ಎಲ್ಲ ತೊಗೊತಾ ಇದ್ದೀನಿ. ಒಂದು ಸ್ವಲ್ಪನೂ ಒಂದು ಲೈಟಾಗಿ ಒಣಗಿದ್ವು ಅಷ್ಟೇ, ಜಾಸ್ತಿ ಕೂಡ ಒಣಗಿರಲಿಲ್ಲ. ಅದಕ್ಕೆ ಹೆಂಗೋ ಚಪ್ಪರದ ಕೆಳಗೆ ತಂತಿ ಮತ್ತು ಒಂದೆರಡು ದಾರ ಕಟ್ಟಿದ್ದೀವಲ್ಲ, ಅದರೊಳಗೇ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ತೊಗೊಂಬಂದು ಮಂಚದ ಮೇಲೆ ಹಾಕ್ತಾಯಿದ್ದೀನಿ. ಒಂದೊಂದು ಸರಿ ಹಿಂಗೆ ನೋಡಿ, ಮಳೆ ಬಂದ್ರಂತೂ ಭಾಳ ಕಷ್ಟನೇ ಬೆಳಗ್ಗೆ ಟೈಮೆಲ್ಲ. ಒಂದೊಂದು ಸರಿ ನೈಟ್ ಫುಲ್ ಇಟ್ಕೊಂಡ್ಬಿಡುತ್ತೆ ಬಿಡು, ನೈಟ್ ಅಲ್ವಾ ಎಲ್ಲಾದರೂ ಬರಲಿ ಅನಿಸುತ್ತೆ. ಬೆಳಗ್ಗೆ ಟೈಮ್ ಕೂಡ ಮಳೆ ಬಂದ್ರಂತೂ ಇನ್ನು ಕೆಲಸಗಳೇ ಆಗೋಲ್ಲ, ಇನ್ನು ಕೆಲ್ಸಕ್ಕೆ ಹೋದ್ರೆ ಕೂಡ ವಾಪಸ್ ಬಂದುಬಿಡ್ತಾರೆ, ಅಷ್ಟು ರಿಸ್ಕ್ ಆಗ್ತಾಯಿರುತ್ತೆ ಮಳೆ ಬಂದರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಳೆ ನೀರೆಲ್ಲ ನಾವು ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅದು ಪ್ರಕೃತಿ ನಿಯಮ, ಯಾವಾಗ ಬರುತ್ತೋ ಅವಾಗ ಬರುತ್ತೆ, ಯಾವಾಗ ಹೋಗುತ್ತೋ ಅದು ಹೋಗುತ್ತೆ ಅಷ್ಟೇ. ಅಲ್ಲಿವರೆಗೂ ನಾವು ಏನೂ ಇದು ಮಾಡೋಕ್ಕೋಗಲ್ಲ, ಯಾವ ಥರ ಮಳೆ ಬರುತ್ತೋ ಅದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಇನ್ನು ಅದಕ್ಕೆ ಇವಾಗ ಪ್ಯಾಕಿಂಗ್ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಫಸ್ಟು ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೀನಿ, ಇಲ್ಲೇ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು. ತುಂಬ ಇದ್ವು. ನನ್ನ ತಮ್ಮಂದೊಂದು ನೀಟಾಗಿ ಒಣಗಿಬಿಟ್ರೆ ದೊಡ್ಡ ಟೆನ್ಷನ್ ಮುಗೀತು. ಯಾಕೆಂದರೆ ಅವನು ಡೈಲಿ ಕೆಲ್ಸಕ್ಕೆ ಹೋಗ್ತಿರ್ತಾನಲ್ಲ, ಡ್ಯೂಟಿಗೆ ಹೋಗ್ಬೇಕಾದ್ರೆ ಕಂಪಲ್ಸರಿ ಅವನಿಗೆ ಬಟ್ಟೆ ಬೇಕೇ ಬೇಕು. ಇನ್ನು ಡೈಲಿ ಒಂದೊಂದು ಜೊತೆ ಹಾಕ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಒಂದು ಬಟ್ಟೆ ಒಂದು ಆರಿಬಿಟ್ರೆ ಅವನು ಹಾಕ್ಕೊಂಡು ಹೋಗ್ತಾನೆ ಅಂತ ಹೇಳ್ಬಿಟ್ಟು ಫಸ್ಟ್ ಅವನವೆಲ್ಲ ಸ್ವಲ್ಪ ನೀಟಾಗಿ ಎಲ್ಲ ಒಣಗಾಕ್ತಾಯಿದ್ದೀನಿ. ಆಮೇಲೆ ಮಿಕ್ಕಿರೋ ನಿಧಾನಕ್ಕೆ ಒಣ್ಕೊಂಡ್ರು ಪರವಾಗಿಲ್ಲ ಅಂತೇಳಿ ಅದರಲ್ಲಿ ಬಂದು ಜಾಸ್ತಿ ಗುಂಡು ನಮ್ಮ ಗುಂಡು ನಾವೇ ಬಟ್ಟೆ ಇದ್ದಿದ್ದು. ಇನ್ನು ಅವನವೇ ಸ್ವಲ್ಪ ಜಾಸ್ತಿ ಅಂದರೆ ನೀಟಾಗಿ ಒಣಗಿರಲಿಲ್ಲ, ಫುಲ್ ಇನ್ನು ತ್ಯಾವ ತ್ಯಾವನೇ ಇತ್ತು. ಅದಕ್ಕೋಸ್ಕರ ಎಲ್ಲ ಕೂಡ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಇವಾಗ ಒಂದು ಕಡೆ ಹಾಕ್ತಾಯಿದ್ದೀನಿ. ಇನ್ನು ಈ ವ್ಲಾಗು ನಿಮಗೆ ಶುಕ್ರವಾರನೇ ನಾನು ಇದು ಮಾಡಬೇಕಿತ್ತು ವೀಡಿಯೋನ. ಇನ್ನು ಶುಕ್ರವಾರ ಆಲ್ಮೋಸ್ಟ್ ಎಲ್ಲ ಕೂಡ ತುಂಬ ಬ್ಯುಸಿ ಇರ್ತಾರೆ. ಇನ್ನು ಇಂಡಿಪೆಂಡೆನ್ಸ್ ಡೇ ಅಂದರೆ ಗೊತ್ತಲ್ವ, ಮಕ್ಕಳನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಇದು. ಇನ್ನು ಹಳ್ಳಿ ಕಡೆ ಆಗಲಿ ಸಿಟಿ ಕಡೆ ಆಗಲಿ ಮಕ್ಕಳೆಲ್ಲ ಸ್ವಲ್ಪ ಡ್ಯಾನ್ಸ್ ಅದೆಲ್ಲ ಮಾಡ್ತಾ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಹೋಗೋದು ಕರ್ಕೊಂಬರೋದು, ಅವ್ರಿಗೆ ಮೇಕಪ್ ಮಾಡೋದು ಫುಲ್ಲು ಟೆನ್ಷನ್ನು. ಮತ್ತು ಗುರುವಾರ ಸಾಯಂಕಾಲದಿಂದನೂ ಕೂಡ ತುಂಬ ಅಮ್ಮಂದ್ರಿಗೆ ಟೆನ್ಷನು, ಮನೇಲಿ ಏನಿದೆಯೋ ಏನಿಲ್ವೋ ಹುಡುಗರಿಗೆ ಅಂತೇಳಿ. ಹೆಣ್ಮಕ್ಳಿದ್ರಂತೂ ಇನ್ನೂ ಕಷ್ಟ ಫ್ರೆಂಡ್ಸ್. ನಮ್ಮ ಹಳ್ಳಿಲಂತೂ ನೋಡೋಕ್ಕಾಗ್ತಾ ಇಲ್ಲ ನಿಜವಾಗ್ಲೂ. ಹೆಣ್ಮಕ್ಳಿರೋ ಮನೇಲಂತೂ ಹಗ್ಲೆಲ್ಲ ಹೋಗ್ತಾ ಇರ್ತಾರೆ, ಅದು ಬೇಕು ಇದು ಬೇಕು ಅಮ್ಮ ನನಗೆ ಅದು ಕೊಡಿಸು ಇದು ಬೇಕು ಅಂತೇಳ್ಬಿಟ್ಟು ನಿಜವಾಗ್ಲೂ ಸುಮ್ಮನೆ ತಲೆ ತಿಂದುಬಿಡ್ತಾರೆ. ಅಮ್ಮ ಈ ಹಬ್ಬ ಯಾಕೆ ಬರ್ತದಮ್ಮ ಅಂತ ಸುಮ್ಮನೆ ಅವ್ರಿಗೆ ಹಳ್ಳಿ ಹೆಣ್ಮಕ್ಳು ಕೆಲವರು ಇರ್ತಾರಲ್ವ, ತುಂಬ ಇದು ಮಾಡ್ಕೊಂಬಿಡ್ತಾರೆ. ಅಮ್ಮ ಹಬ್ಬ ಬರೋದು ಬೇಡ ನಿಮಗೆ, ನಾವು ತಂದು ತಂದು ಕೊಡೋದು ಬೇಡ, ಈ ವರ್ಷ ತಂದು ಕೊಡ್ತೀವಿ ಮತ್ತು ನೆಕ್ಸ್ಟ್ ವರ್ಷಕ್ಕೆ ಇಟ್ಕೊಂತೀರ ಅಂತ ನೋಡಿದ್ರೆ ಅವ್ನು ಅಲ್ಲಿ ಬಿಸಾಡೋದು ಇಲ್ಲಿ ಬಿಸಾಡೋದು ಹಂಗೆ ಇದು ಮಾಡಿಬಿಡ್ತೀರಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೈಕೊಂಡು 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 ಎಳ್ಕೊಂಡು ಹೋಗಿ ಹೋಗಿ ಕೊಡಿಸ್ಕೊ ಬರ್ತಾಯಿದ್ರೆ ನಿಜವಾಗ್ಲೂ ಅದನ್ನು ನೋಡಿದ್ರಂತೂ ನಾವು ಚಿಕ್ಕವರಿದ್ದಾಗ ಕೂಡ ನೆನಪು ಬರ್ತಾ ಇರುತ್ತೆ. ನಾವು ಹಿಂಗೆ ಅಲ್ವಾ ನಮ್ಮ ಅಮ್ಮರ ಜೊತೆ ಆಟ ಮಾಡ್ತಾಯಿದ್ದಿದ್ದು, ನನಗೆ ಅದೇ ಬೇಕು ಇದೇ ಬೇಕು ಅಂತ ಹೇಳ್ಬಿಟ್ಟು ಅಂತ ಎಷ್ಟು ನೆನಪು ಬರ್ತಾ ಇರುತ್ತೆ ಹಾಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೊಡಿಸ್ಲೇಬೇಕು. ಇವಾಗ ಇರೋ ಇದರಲ್ಲಿ ಕೊಡಿಸ್ಲಿಲ್ಲ ಅಂದರೆ ಅದು ಇದಾಗುತ್ತೆ. ಎಲ್ಲ ಮಕ್ಕಳು ಕೂಡ ಕಂಪಲ್ಸರಿ ಅದ್ರ ರೂಲ್ಸ್ ಏನಿರುತ್ತೆ ಅದ್ರ ಪ್ರಕಾರ ಎಲ್ಲ ಕೂಡ ಹಾಕ್ಕೊಂಡು ಹೋಗಬೇಕು. ಇನ್ನು ರಿಬ್ಬನ್ ಆಗಲಿ ಮತ್ತು ಕೈ ಬೆಂಡಾಗಲಿ ಶೂಸು ಅದೆಲ್ಲ ಕೂಡ ಇರುತ್ತಲ್ವ, ಅದೆಲ್ಲ ಹಾಕ್ಕೊಂಡು ಹೋಗಲೇಬೇಕು. ಮತ್ತು ಡ್ಯಾನ್ಸ್ ಏನಾದರೂ ಕಟ್ಟಿದ್ದಾರೆ ಅಂದರೆ ಅದಕ್ಕೆ ಅವ್ರು ಯಾವ ಡ್ರೆಸ್ ಹೇಳಿರ್ತಾರೆ ಅದೇ ಡ್ರೆಸ್ಸೇ ನಾವು ರೆಡಿ ಮಾಡ್ಕೊಂಡು ತೊಗೊಂಡು ಹೋಗಬೇಕಾಗುತ್ತೆ. ಅದೆಲ್ಲ ಕೂಡ ಪ್ರಿಪ್ರೇಷನ್ ಮಾಡ್ಕೊತ ಇರ್ತಾರೆ ಎಲ್ಲ ಗುರುವಾರ ಸಂಜೆಯಿಂದನೂ. ಇನ್ನು ಶುಕ್ರವಾರ ಬೆಳಗ್ಗೆ ಅಂದರೆ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಇನ್ನು ಅವ್ರಿಗೇನೇನು ಇರ್ತದೆಲ್ಲ ಇನ್ನು ಮಾಡ್ಕೊತ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಕಡೆ ಎಲ್ಲ ಸ್ಕೂಲ್ ಹತ್ರ ಹೋಗೋದಕ್ಕೆ, ನೋಡೋದಕ್ಕೆ, ಡ್ಯಾನ್ಸ್, ಮಕ್ಕಳದ್ದು ಆಟ ಎಲ್ಲನೂ. ನಾನು ಹೋಗೋಣ ಅಂತ ಆಸೆ ಇತ್ತು ಈ ವರ್ಷ ಏನಾದರೂ ಹೋಗೋಣ ಅಂತ ಹೇಳಿ, ಬಟ್ ಹೋಗೋಕ್ಕಾಗಲಿಲ್ಲ. ಇನ್ನು ಊರಿಗೆ ಹೋಗಬೇಕಾಗಿತ್ತು. ನಾನು ಶುಕ್ರವಾರನೇ ಊರಿಗೆ ಬಂದೆ ವಾಪಸ್ಸು. ಅದಕ್ಕೋಸ್ಕರ ಇದು ಗುರುವಾರನೇ ನಾನು ಈ ವಿಡಿಯೋ ಮಾಡಿಟ್ಕೊಂಡಿದ್ದೆ, ಬಟ್ ಶುಕ್ರವಾರ ಹಾಕೋಣ ಅಂದರೆ ಹಾಕೋಕ್ಕಾಗಲಿಲ್ಲ, ಅದಕ್ಕೆ ಶನಿವಾರ ಹಾಕ್ತಾಯಿದ್ದೀನಿ ಇವತ್ತು. ಇನ್ನು ನಾನು ಬಂದು ಇನ್ನು ಅಮ್ಮಣ್ಣಿ ಬರ್ತಡೇ ಇದೆ ಅಲ್ವಾ, ಅದಕ್ಕೆ ಇದು ಡ್ರೆಸ್ ಇತ್ತು, ಟಾಪ್ ಇತ್ತಲ್ವ, ಒಂದು ಸ್ವಲ್ಪ ಯಾಕೋ ಸ್ಟಿಚ್ ಹಾಕ್ಸಿದ್ದೆ, ಸರಿ ಹೋಗಲಿಲ್ಲ ನನಗೆ. ಸರಿ ಬಿಡು ಅಂತೇಳ್ಬಿಟ್ಟು ಅದನ್ನು ಹೊಲಿಗೆಲ್ಲ ಬಿಚ್ತಾ ಇದ್ದೀನಿ. ನೋಡೋಣ, ಅಲ್ಲಿ ನಮ್ಮ ಚಿಕ್ಕಮ್ಮ ಇದ್ದಾರೆ ಊರಲ್ಲಿ, ಆ ಚಿಕ್ಕಮ್ಮನ ಹತ್ರ ಆದರೆ ಸ್ವಲ್ಪ ಇಟ್ಸ್ಕೊಳೋಣ ಅಂತ ಹೇಳಿ ಎಲ್ಲ ಬಿಚ್ತಾ ಇದ್ದೀನಿ ಇವಾಗ. ನಮಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ ಅಂದರೆ ಯಾವ ಡ್ರೆಸ್ಸೇ ಆಗಲಿ ಏನೇ ಆಗಲಿ ಹಾಕ್ಕೊಳ್ಳೋದಕ್ಕೆ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಹೆಂಗೋ ಅಲ್ಲಿ ಮಿಷಿನ್ ಇದೆ ಅಲ್ವಾ, ಇಟ್ಕೊಡುತ್ತೆ ಅಂತ ಹೇಳಿಬಿಟ್ಟು ಇನ್ನು ಅದನ್ನು ಇದು ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ತೊಗೊಂಡೋಗಲ್ಲ, ಒಂದು ಬ್ಯಾಗ್ ಅಷ್ಟೇ, ಚಿಕ್ಕ ಬ್ಯಾಗ್ ಅಷ್ಟೇ ತೊಗೊಂಡೋಗ್ತಾ ಇದ್ದೀನಿ. ಇನ್ನು ಮಕ್ಕಳನ್ನ ಕರ್ಕೊಂಡು ಜರ್ನಿ ಮಾಡೋದಂದರೆ ತಮಾಷೆ ಮಾತಲ್ಲ. ನಮ್ಮ ಗುಂಡ ಅಂತೂ ಇಳಿಯೋದೇ ಇಲ್ಲ ಕೆಳಗಡೆ. ಹಿಂಗೆ ನಡ್ಕೊಂಡು ಹೋಗಪ್ಪ, ಒಂದು ಸ್ವಲ್ಪ ಹೊತ್ತು ನಡ್ಕೊಂಡು ಬಾ ಕೈ ಇಟ್ಕೊಂಡು ಅಂದರೂ ಕೂಡ ನಡೆಯೋದೇ ಇಲ್ಲ, ಅಷ್ಟು ಇದು ಮಾಡ್ತಾ ಇರ್ತಾನೆ. ಇನ್ನು ಎತ್ಕೊಂಡು ದೊಡ್ಡ ದೊಡ್ಡ ಬ್ಯಾಗ್ ತೊಗೊಂಡು ಇನ್ನೆಲ್ಲಿ ಹೋಗೋದಂತ ಹೇಳಿಬಿಟ್ಟು ನಾನು ಸುಮ್ಮನೆ ನಾರ್ಮಲಾಗಿ ಒಂದು ಸ್ವಲ್ಪ ಚಿಕ್ಕ ಬ್ಯಾಗೆಲ್ಲ ಇಟ್ಕೊಂಡ್ಬಿಟ್ಟು ಎಷ್ಟು ಬೇಕಷ್ಟು ಹೋಗೋಣ ಅಂತೇಳ್ಬಿಟ್ಟು ಇನ್ನು ಚಿಕ್ಕ ಬ್ಯಾಗಿಗೆ ರೆಡಿ ಮಾಡ್ತಾಯಿದ್ದೀನಿ.
ಇನ್ನು ಹೋದ ಸತಿ ಅಂತೂ ಊರಿಗೆ ಹೋದಾಗ ದೊಡ್ಡ ಬ್ಯಾಗ್ ತೊಗೊಂಡೋಗಿ ಮತ್ತೆ ತೊಗೊಂಬರ್ಬೇಕಾದ್ರೆ ಕೂಡ ಸ್ವಲ್ಪ ರಿಸ್ಕ್ ಆಯಿತು ನನಗೆ. ಅವನ್ನ ಕರ್ಕೊಂಡೋಗಿ ಕರ್ಕೊಂಬರೋದು ಭಾಳ ಇದಾಗುತ್ತೆ. ಇನ್ನು ಅಷ್ಟರಲ್ಲೇ ನಮ್ಮ ತಂಗಿ ಕೂಡ ಬಂದಳು. ನಮ್ಮ ಸಹನ ಮತ್ತು ನಮ್ಮ ಪಾಲ ಡ್ಯಾನ್ಸ್ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಏನೂ ಸಿಗ್ತಾಯಿಲ್ಲ, ಅಲ್ಲಿ ಸ್ಟೋರು ಏನೇ ಇಲ್ಲ ಅವ್ರ ಊರಲ್ಲಿ, ಅದಕ್ಕೋಸ್ಕರ ಇಲ್ಲೇ ತೊಗೊಂಡೋಗೋಣ ಅಂತ ಕೂಡ ಬಂದಿದ್ಲು. ನಮ್ಮ ಗುಂಡ ಮಲ್ಕೊಂಡಿದ್ದೆ ಸದ್ಯ. ಅವ್ನು ಮಲ್ಕೊಂಡ್ರೆ ಮಾತ್ರ ನಾನು ಕೆಲಸ ಮಾಡ್ಕೊಳ್ಳೋದಕ್ಕಾಗೋದು, ಇಲ್ಲಾಂದ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ಹಗಲೆಲ್ಲ ಬರೋದು, ಮೇಲೆ ಕೂತ್ಕೊಳ್ಳೋದು, ಮತ್ತು ಈ ಥರ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದಾಗೆಲ್ಲ ಅದನ್ನ ಎಳೆಯೋದು ಇದನ್ನ ಎಳೆಯೋದು, ಒಂದೊಂದು ಸತಿ ಕಬೋರ್ಡ್ ಒಳಕ್ಕೆ ದೂರಕ್ಕೆ ಹೋಗೋದು, ಹಂಗೆಲ್ಲ ಮಾಡ್ತಾಯಿರ್ತಾನೆ. ಸದ್ಯ ಮಲ್ಕೊಂಡಿದ್ದ ಅವನು, ಬಿಡಂತೇಳ್ಬಿಟ್ಟು ಇವಾಗೆಲ್ಲ ಏನೇನು ಬೇಕೋ ಅದೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಬಂದಳು ನನ್ನ ತಂಗಿ ಕೂಡ. ನಾನು ಅಂದ್ಕೊಂಡಿರಲಿಲ್ಲ ಬರ್ತಾಳೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ತಮ್ಮನಿಗೆ ರಾಖಿ ಕಟ್ಟಿರಲಿಲ್ಲ ಅವಳು. ಇನ್ನು ನಮ್ಮ ಅಣ್ಣನಿಗೊಂದು ಮೊನ್ನೆ ಕಟ್ಟೋಗಿದ್ಲು. ಹಂಗೆ ಎರಡು ಕೆಲಸನೂ ಆಗುತ್ತಂತ ಹೇಳಿ ಇನ್ನು ಅವಳು ಕೂಡ ಬಂದಳು. ಬಟ್ ನನ್ನ ತಮ್ಮ ಅವಳು ಬರೋಷ್ಟೊತ್ತಿಗೆ, ಅಂದರೆ ನನ್ನ ತಮ್ಮ ಬರೋಷ್ಟೊತ್ತಿಗೆ ಅವಳು ಇರೋಕ್ಕಾಗಲಿಲ್ಲ. ಇನ್ನು ಮಕ್ಕಳದೆಲ್ಲ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಇನ್ನು ಹೋದ್ಲು. ನಾನು ಹೋಗೋಣ ಅಂದ್ಕೊಂಡೆ ನಮ್ಮ ಪಾಲನ್ ಡ್ಯಾನ್ಸೆಲ್ಲ ನೋಡೋದಕ್ಕೆ, ಇನ್ನು ಹೋಗೋಕ್ಕೆ ಆಗಲಿಲ್ಲ. ಇನ್ನು ಈ ಕಡೆ ಬರಬೇಕು, ಊರಿಗೂ ಬರಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಇನ್ನು ಹೋಗೋಕ್ಕಾಗಲಿಲ್ಲ. ಸರಿ ಬೇಡ, ಜನವರಿಗಾದರೂ ಟ್ರೈ ಮಾಡೋಣ, ಜನವರಿ 26ಕ್ಕಾದ್ರೆ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಇನ್ನು ಲೆಗ್ಗಿನ್ಸ್ ಪ್ಯಾಂಟು ಟಾಪ್ಸ್ ಎಲ್ಲ ಕೂಡ ತೊಗೊಂಡಿದ್ದೆ. ಅವು ಎಷ್ಟು ಬೇಗ ಅಷ್ಟು ಇಟ್ಕೊಂಡು ಎಲ್ಲ ತೆಗಿತಾ ಇದ್ದೀನಿ. ಮತ್ತು ಬ್ಯಾಗ್ ಕೂಡ ತೂಕ ಆಗುತ್ತೆ ಅಂತ ಹೇಳ್ಬಿಟ್ಟು ಆಗೋದಿಲ್ಲ, ತುಂಬ ತಲೆ ತಿಂದ್ಬಿಡ್ತಾನೆ ನನಗೆ. ಅದಕ್ಕೆ ಒಂಥರ ಇದು ಮಾಡ್ದಂಗೆ ಆಗುತ್ತೆ. ಇನ್ನು ನಾನು ಅಂದರೆ ಶುಕ್ರವಾರ ಬಂದಿರೋದಕ್ಕೆ ಸ್ವಲ್ಪ ಫ್ರೀ ಇತ್ತು, ಬಸ್ಸು ರಶ್ ಇರಲಿಲ್ಲ, ಆರಾಮಾಗಿ ಟ್ರಾವೆಲ್ ಮಾಡೋಕೆ ಅಂದರೆ ಮಾಡಿದೆ. ಏನು ಗೊತ್ತಾ, ನಾರ್ಮಲ್ ಡೇಸ್ಗೂ ಮತ್ತು ಇಂಥ ದಿನಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಒಂದೊಂದು ಕಡೆ ಫುಲ್ಲು ರಶ್ ಇರುತ್ತೆ. ಇನ್ನು ಬೆಂಗಳೂರು ಸೈಡು, ತುಮಕೂರು ಸೈಡಲ್ಲಂತೂ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್. ಯಾಕೆಂದರೆ 3 ದಿನ ಸ್ವಲ್ಪ ಕಂಟಿನ್ಯೂ ಆಗಿ ರಜೆ ಇರೋದ್ರಿಂದ ಎಲ್ಲರೂ ಕೂಡ ಒಂದಿನ ಎಕ್ಸ್ಟ್ರಾ ರಜೆ ತೊಗೊಂಬಿಟ್ಟು ಎಲ್ಲರೂ ಊರ ಕಡೆ ಬರ್ತಾಯಿದ್ರು. ಬಟ್ ಈ ಕಡೆಯಿಂದ ಯಾರೂ ಹೋಗೋರು ಇರಲಿಲ್ಲಲ್ವ, ಅದಕ್ಕೋಸ್ಕರ ಸ್ವಲ್ಪ ನಾನು ಫ್ರೀ ಇತ್ತು, ಆರಾಮ್ಸೆ ಬಂದು ಊರು ಸೇರ್ಕೊಂಡಿದ್ದೀನಿ ಆಗಲೇ. ಇದು ನಾನು ಊರಿಂದನೇ ಬಂದುಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಗುರುವಾರ ವಾಯ್ಸ್ ಓವರ್ ಕೊಡೋಕ್ಕೆ ಆಗಲಿಲ್ಲ ನನಗೆ. ಮತ್ತು ಮಳೆ ಅದು ಇದೆಲ್ಲ ಸ್ಟಾರ್ಟ್ ಆಗಿ ತುಂಬ ಇದಾಗ್ಬಿಡ್ತು. ಅಪ್ಲೋಡ್ ಮಾಡೋಣ ಅಂದರೆ ಆಗಲೇ ಇಲ್ಲ ನನಗೆ. ಅದಕ್ಕೋಸ್ಕರ ಇನ್ನು ಊರಲ್ಲೇ ನಾನು ಇದು ಮಾಡ್ತಾಯಿದ್ದೀನಿ ಇದನ್ನು. ಇನ್ನು ನಾನು ಬಂದು ಮೊನ್ನೆ ರೀಸೆಂಟಾಗಿ ಡ್ರೆಸ್ ತೊಗೊಂಡಿದ್ನಲ್ವ, ಅದು ಎಲ್ಲ ಸ್ವಲ್ಪ ಜೋಡಿಸ್ತಾ ಇದ್ದೀನಿ ನೀಟಾಗಿ. ಅದು ಇನ್ನೂ ಸ್ಟಿಚ್ಚೇ ಹಾಕ್ಸಿಲ್ಲ, ಸಿಗ್ತಾಯಿಲ್ಲ. ಇನ್ನು ನಮ್ಮದು ಹಬ್ಬ ಬೇರೆ ಸ್ಟಾರ್ಟ್ ಆಯ್ತು ಇನ್ಮೇಲೆ, ಮಾರಮ್ಮನ ಹಬ್ಬ ಎಲ್ಲ, ಇನ್ನು ನಾಗರ ಪಂಚಮಿ ಜಾತ್ರೆ ಅದೆಲ್ಲ ಕೂಡ ಸ್ಟಾರ್ಟ್ ಆಯಿತು. ಅವಾಗಾದರೂ ಇಡ್ಸ್ಕೊಳೋಣ ಅಂತಂದರೆ ಇವಾಗೆಲ್ಲ ಕೂಡ ಫುಲ್ ಬ್ಯುಸಿ ಇದ್ದಾರೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡೋದು ಮತ್ತು ಅವ್ರವ್ರ ಹಬ್ಬ ಎಲ್ಲ ಮಾಡ್ಕೊಳ್ಳೋದು ಇರುತ್ತಲ್ವ. ಯಾರೂ ಕೂಡ ಟೈಲರ್ಗಳೇ ನನಗೆ ಸಿಗ್ತಾಯಿಲ್ಲ. ನಮ್ಮ ಅತ್ತಿಗೆ ಬರ್ತಾಳೆ ಅಂದ್ಕೊಂಡ್ರೆ ನಮ್ಮ ಅತ್ತಿಗೆನೂ ಬಂದಿಲ್ಲ. ಅವಳು ನಮ್ಮ ಶಾಂತಮ್ಮ ಬಂದ್ರಂತೂ ಹೆಂಗೋ ನನಗೆ ತುಂಬ ಈಸಿ ಆಗುತ್ತೆ ನನಗೆ, ಯಾವ ಥರ ಬೇಕು ಆ ಥರ ಸ್ಟಿಚ್ ಹಾಕಿ ಕೊಡ್ತಾಳೆ ಸ್ವಲ್ಪ ಸಮಾಧಾನವಾಗಿ. ಇನ್ನು ಅದಕ್ಕೋಸ್ಕರ ವೇಟ್ ಮಾಡಿದೆ, ಒಂದು ತಿಂಗಳಾದರೂ ಕೂಡ ಅವಳು ಬಂದಿಲ್ಲ. ನೋಡ್ಬೇಕು ನೆಕ್ಸ್ಟ್ಗಿನ ಬಂದ್ರಂತೂ ಅವಳ ಹತ್ರನೇ ಸ್ಟಿಚ್ ಹಾಕ್ಸ್ಕೊಳ್ಳೋಣ ಅಂತೇಳ್ಬಿಟ್ಟು ಅವನ್ನೆಲ್ಲ ಕೂಡ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟೆ. ನೋಡೋಣ ಬಂದಾಗ ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ಇನ್ನು ಈ ಬ್ಯಾಗು ಹೋದ ಸತಿ ತೊಗೊಂಡೋಗಿದ್ದೆ, ಅದನ್ನು ಇಲ್ಲೇ ಇಟ್ಟು ಹೋಗ್ತಾಯಿದ್ದೀನಿ. ಇದು ಕಾಲೇಜ್ ಬ್ಯಾಗ್ ಥರ ಇರುತ್ತಲ್ಲ, ಆ ಬ್ಯಾಗ್ ಮಾತ್ರ ತೊಗೊಂಡು ಹೋಗ್ತಾಯಿದ್ದೀನಿ. ಅದೆಲ್ಲ ಇಟ್ಬಿಟ್ಟು ನೆಕ್ಸ್ಟ್ ತೊಗೊಂಡೋಗೋಣ ಅಂತೇಳ್ಬಿಟ್ಟು. ಇನ್ನು ಅದರಲ್ಲಿ ಬಂದು ನನ್ನ ತಮ್ಮನ ಮಾರ್ಕ್ಸ್ ಕಾರ್ಡುಗಳು ಮತ್ತು ಐಡೆಂಟಿ ಕಾರ್ಡುಗಳು ಅವೆಲ್ಲ ಇದ್ದವು, ಅವನ್ನೆಲ್ಲ ಒಂದು ಕವರ್ಗೆ ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಅವನು ಸಪ್ರೇಟ್ ಎತ್ತಿಡೋಣ ಅಂತೇಳ್ಬಿಟ್ಟು ಇನ್ನು ಬ್ಯಾಗ್ ತೊಗೊಂಡೆ. ಇನ್ನು ನಮ್ಮ ಗುಂಡನಿಗೆ ಬಟ್ಟೆ ಹಾಕೋಣ ಅಂತೇಳ್ಬಿಟ್ಟು ಅವನಿಗೂ ಕೂಡ ಬಟ್ಟೆ ತೆಗಿತಾಯಿದ್ದೀನಿ. ಇನ್ನು ಬಟ್ಟೆ ಅಂತೂ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹಂಗೆ ಇಟ್ಬಿಟ್ಟಿದ್ದೀನಿ. ನೀಟಾಗಿ ಜೋಡಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಕಬೋರ್ಡ್ ಬಂದುಬಿಟ್ಟು ಮಂಚದ ಕೆಳಗಿದೆ, ಅದು ಸ್ವಲ್ಪ ರಿಸ್ಕ್ ಆಗ್ತಾಯಿದೆ ನನಗೆ. ಮತ್ತು ಅದನ್ನು ಎಳ್ಕೊಳ್ಳೋದು ತಗೊಳ್ಳೋದು ತುಂಬ ಇದಾಗ್ತಾಯಿದೆ. ಹೊರಗಡೆ ಇಟ್ಟಿದ್ರಂತೂ ಹೆಂಗೋ ಸ್ವಲ್ಪ ನೀಟಾಗಿ ತೊಗೊಬೋದಾಗಿತ್ತು. ಹಿಂಗೆ ತೊಗೊಳ್ಳೋದು, ಏನೇನು ಬೇಕು ಹಂಗೆ ಅದ್ರೊಳಗೆ ಹಾಕೋದು, ಹಂಗೆ ಅದ್ರೊಳಗೆ ತುರ್ಕೋದು, ಹಂಗಾಗ್ಬಿಟ್ಟಿದೆ. ನೀಟ್ನೆಸ್ಸೇ ಇಲ್ಲ ಬಟ್ಟೆ ಇದರಲ್ಲಂತೂ. ನನಗೂ ಕೂಡ ಒಂದೊಂದು ಸತಿ ಬೇಜಾರು ಅನ್ನಿಸ್ತಾ ಇರುತ್ತೆ, ಏನಪ್ಪ ಈ ಥರ ಅಂತ. ಬಟ್ ಏನು ಮಾಡೋದಕ್ಕಾಗಲ್ಲ, ಇವಾಗಿರೋ ಸಿಚುವೇಶನ್ಗೆ ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಮತ್ತು ತಪ್ಪಲ್ಲ ನಮಗೆ. ಅದಕ್ಕೋಸ್ಕರ ಇನ್ನು ಎಲ್ಲ ಇದು ಮಾಡ್ಕೊತಾ ಇದ್ದೀನಿ. ಗುರುವಾರ ಏನಂದರೆ ಫುಲ್ಲು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇನ್ನು ವಾರ ಕೂಡ ಮಾಡಿ ಬಟ್ಟೆ ಪ್ಯಾಕು ಎಲ್ಲ ಮಾಡೋಷ್ಟೊತ್ತಿಗೆ ತುಂಬ ಇದಾಯಿತು. ಇನ್ನು ಕೋನ ಕೂಡ ಇದ್ವು. ಇನ್ನು ಅಂಗಡಿಗೆ ಮುಂಚೆ ಕೋನ ಎಲ್ಲ ತರಿಸಿದ್ನಲ್ವ, ಒಂದು ಪ್ಯಾಕ್ ಇತ್ತು, ಹಂಗೆ ಎತ್ತಿಟ್ಟಿದ್ದೆ. ಅದರಲ್ಲಿ ಕೂಡ ಸಹನಾಗೆ ನಾಳೆ ಫಂಕ್ಷನ್ ಇದೆ ಅಲ್ವಾ, ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಅವಳಿಗೂ ಕೂಡ ಒಂದೆರಡು ಕೋನ ಕೊಟ್ಟು ಕಳಿಸ್ದೆ. ಹಂಗೆ ಇಟ್ಕೊಳ್ಳೋದಕ್ಕೆ ಹೇಳು, ಯಾವಾಗಾದರೂ ಹಾಕ್ಕೊಳ್ಳೋದಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ಅವಳಿಗೂ ಕೂಡ ಒಂದೆರಡು ಕೊಟ್ಟೆ. ಇನ್ನು ಈ ಥರ ನನ್ನ ಬಟ್ಟೆ ಅಂತೂ ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಇನ್ನು ಇರೋ ಬಟ್ಟೆನ ಹಿಂಗೆ ಗಂಟು ಕಟ್ಬಿಟ್ಟು ಅದರೊಳಗೆ ಹಂಗೆ ಕಬಡೊಳಗೆ ಹಂಗೆ ಇಟ್ಬಿಡ್ತೀನಿ. ಹೆಂಗೋ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮಗೆ ಮತ್ತೆ ಶನಿವಾರ ಭಾನುವಾರದಿಂದನೂ ಕಂಪಲ್ಸರಿ ಇದು ನಮ್ಮೂರಿನ ವ್ಲಾಗ್ಸ್ ಬರ್ತಾಯಿದೆ. ಅಲ್ಲಿ ಗಂಡನ ಮನೆ ವ್ಲಾಗ್ಸು, ಅತ್ತೆ ಊರಿಗೆ ಹೋಗ್ತಾ ಇದ್ದೀನಲ್ವ, ಕೆಲವರು ತುಂಬ ಇಷ್ಟಪಟ್ಟು ನೋಡ್ತಾ ಇರ್ತೀರ. ಅಲ್ಲಿನ ವಾತಾವರಣ, ಅಲ್ಲಿನ ವೀಡಿಯೋಸ್ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಇಲ್ಲಿನೂ ಅಷ್ಟಕ್ಕಷ್ಟೇ, ಸ್ವಲ್ಪ ಜನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಇಷ್ಟನೇ ಪಡಲ್ಲ. ಇನ್ನು ಇರೋ ಕೆಲಸನೇ ಇಲ್ಲಿ ಮಾಡಲೇಬೇಕಾಗುತ್ತೆ. ಇನ್ನು ಅಲ್ಲೋದ್ರೆ ಸ್ವಲ್ಪ ವೆದರು ಚೇಂಜ್ ಆಗುತ್ತೆ, ಮತ್ತು ವಾತಾವರಣನೂ ಸ್ವಲ್ಪ ಹೊಸ್ದಾಗಿ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಭಾನುವಾರದಿಂದನೂ ಕೂಡ ಕಂಪಲ್ಸರಿ ನಿಮಗೆ ಅತ್ತೆ ಮನೆ ವ್ಲಾಗ್ಸೇ ಬರ್ತಾ ಇರುತ್ತೆ. ಹೋಗ್ಬಿಟ್ಟು ಯೋಶಿತ ಬರ್ಡೇ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರಬೇಕು. ಇನ್ನು ಚಿಕ್ಕಮ್ಮನಿಗೂ ಇಲ್ಲಿ ಮನೆ ಕೆಲಸ ಎಲ್ಲ ಇರುತ್ತಲ್ಲ, ಚಿಕ್ಕಮ್ಮನ ಕೈಲಿ ಯಾಕೋ ಇತ್ತೀಚೆಗೆ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ ಜಾಸ್ತಿ. ತುಂಬ ಕಾಲು ಕಾಲು ಅಂತ ಇರ್ತಾರೆ, ನಡೆಯೋದಕ್ಕೂ ಕೂಡ ಆಗೋಲ್ಲ. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅವರು ಕೆಲಸ ಮಾಡಿಬಂದು ಮತ್ತೆ ಮನೇಲಿ ಮಾಡ್ಕೊಳ್ಳೋಕೆ ಸ್ವಲ್ಪ ರಿಸ್ಕ್ ಆಗ್ತಾಯಿದೆ. ಅದಕ್ಕೆ ಬೇಗ ಹೋಗಿ ಬರೋಣ ಅಂತೇಳ್ಬಿಟ್ಟು ನಾವು ಹೊರಟಿದ್ದೀನಿ. ಇನ್ನು ಸಂಜೆ ಕೂಡ ಆಯಿತು, ಎಲ್ಲ ಕ್ಲೀನ್ ಮಾಡಿ ಕೆಲಸ ಎಲ್ಲ ಮಾಡಿಕೊಂಡು ಇವಾಗ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಅನ್ನ ಮಾಡಿಟ್ಟಿದ್ದೆ, ತರಕಾರಿ ಏನೂ ಇರಲಿಲ್ಲ, ಅದಕ್ಕೆ ಸಿಂಪಲ್ಲಾಗಿ ತಿಳಿಸಾರು ಮಾಡಿದೆ. ಈ ಸಾಂಬಾರು ಬಂದು ನಮ್ಮಮ್ಮ ನನಗೆ ಮುಂಚೆ ಎಲ್ಲ ಮಾಡ್ತಾಯಿದ್ರು, ಹೇಳ್ಕೊಟ್ಟಿದ್ರು. ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನು ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೊಂಡು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ನೀರು, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ, ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಬೆಲ್ಲ, ಇಷ್ಟೇ ಹಾಕ್ಬೇಕು ಅಷ್ಟೇ. ಇಷ್ಟು ಹಾಕ್ಬಿಟ್ಟು ಮತ್ತು ಹುಣಸೆ ಹುಳಿ, ಹುಣಸೆ ನೆನೆಸ್ಕೊಂಬಿಟ್ಟು ಹಂಗೆ ಅದರೊಳಗೆ ಹುಳಿ ಎಲ್ಲ ಹಿಂಡ್ಕೊಂಬಿಟ್ಟು ಈ ಥರ ಒಗ್ಗರಣೆ ಹಾಕೋದು. ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಮತ್ತು ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಬೇಕು ಒಗ್ಗರಣೆಗೆ, ತುಂಬ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಇವಾಗ ನಾವೆಲ್ಲ ನೀರೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದ್ರೊಳಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದೆರಡು ಕುದಿ ಬರೋವರೆಗೆ ಬಿಟ್ಬಿಡ್ಬೇಕಷ್ಟೆ. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕಬೇಕು, ಯಾಕೆಂದರೆ ಜಾಸ್ತಿ ಕುದಿ ಬಂದ್ರಂತೂ ಅದು ಗಟ್ಟಿಯಾಗಿಬಿಡುತ್ತೆ ಸಾಂಬಾರು, ತಿಳಿಸಾರು ಅಂತ ಅನಿಸಲ್ಲ. ಒಂದು ಸ್ವಲ್ಪ ಲೈಟಾಗಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಕೂಡ ಸೆಟ್ಟಾಗುತ್ತೆ ಇದು ಲಾಸ್ಟಲ್ಲಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.